ನನ್ನ ದೇವಿ ಕಾಣುವಳು, ಉಸಿರಾಟವೇ ಅವಳಾಗುತ್ತ ನನ್ನ ಜೀವ ಸೇರಿದಳು. ಉಸಿರಾಟಕ್ಕೆ ವಿಷವಾಗುತ್ತ ನನ್ನ ಜೀವ ಹೀರಿದಳು. ಸಾರಾಯಿ ಶೀಶೆಯಲ್ಲಿ ನನ್ನ ದೇವಿ ಕಾಣುವಳು, ಸುಮಪಾನವೇ ಅವಳಾಗುತ್ತ ನನ್ನ ದೇಹ ಸೇರಿದಳು. ಉಸಿರಾಟಕ್ಕೆ ವಿಷವಾಗುತ್ತ ನನ್ನ ಜೀವ ಹೀರಿದಳು. ಆಹಾ ಓಹೋ.
ಈ ದೇವತೆಯ ಕಪಿಮುಷ್ಟಿಯಲ್ಲಿ ನಾನೊಬ್ಬ ಕುಡುಕ, ಈ ಶಂಕರೊಬ್ಬ ದೊಡ್ಡ ಕುಡುಕ. ನಮ್ಮ ದೇಶ ಈ ದೇವತೆಯ ಕಪಿ ಮುಸುಡಿಲಿದೆ. ಮದ್ಯಪಾನ ದೇಹಕ್ಕೆ ಸುಖ ಸೋಪಾನ. ನಾನು ನನ್ನ ದನದ ಸ್ವರ. ಆ ಪಾಪಿ ಧರ್ಮಣ್ಣ ನನ್ನ ತಂಗಿ ಶೀಲನ ಹಾಳು ಮಾಡ್ಬಿಟ್ಟೆ. ಅವಳ ತಂಗಿ ಶೀಲನೇ ಕೆಡಿಸ್ಬಿಟ್ಟೆ.
ಶಂಕರ್, ಶಂಕರ್, ನಿನ್ನ ಹತ್ರ ಮುಖ್ಯವಾದ ಒಂದು ವಿಷಯ ಮಾತಾಡ್ಬೇಕಾಗಿತ್ತಪ್ಪ.
ಯಾರವರು? ಓ ಧರ್ಮಣ್ಣವರು. ಅದೇನು ಅಂತ ಹೇಳಿ ಧರ್ಮಣ್ಣವ್ರ.
ಶಂಕರ್, ನಿನ್ನ ಕೈ ಮುಗಿದು ಕೇಳ್ಕೊಳ್ತೀನಿ, ನಿನ್ನ ಕಾಲಕ್ಕೆ ಬಿದ್ದು ಬೇಡ್ಕೊಳ್ತೀನಿ, ದಯವಿಟ್ಟು ನಂದೊಂದು ಮಾತು ನಡ್ಸ್ಕೊಡಪ್ಪ.
ಸ್ವಾಮಿ ಧರ್ಮಣ್ಣವ್ರ, ನಿಮ್ಮಂತ ಮರ್ಯಾದಸ್ತರು ನಮ್ಮ ಕಾಲ ಬಿಡ್ಬಾರ್ದು ಧರ್ಮಣ್ಣವ್ರ. ಈ ಕುಡ್ಕನ್ ಕಾಲಕ್ಕೆ ಬಿದ್ದವರು ಯಾರು ಉದ್ಧಾರ ಅನ್ನಿಲ್ಲ.
ಉದ್ಧಾರ ಆಗೋದು ಮುಖ್ಯವಲ್ಲ, ಕಷ್ಟ ಬಂದಾಗ ಕತ್ತೆ ಕಾಲಾದ್ರೂ ಕಟ್ಬೇಕಂತೆ. ನಾನು ಸಾವ್ಕಾರ ಧರ್ಮಣ್ಣನಾಗಿ ನಿನ್ನ ಹತ್ರ ಬಂದಿಲ್ಲ, ನಾನೊಬ್ಬ ಕನ್ಯಾರ್ಥಿಯಾಗಿ ಬಂದಿದ್ದೇನೆ. ದಯವಿಟ್ಟು ನನ್ನ ತಂಗಿನ ಮದುವೆ ಮಾಡ್ಕಪ್ಪ.
ಛೇ, ಛೇ, ಛೇ. ನಾ ಈ ದಿನ ಎತ್ತೆ ಕುಡಿತೀರಿ ಕುಡ್ಕನ್ಗ ನಿನ್ ತಂಗಿ ಕೊಡ್ತೀಯ? ಬೇಡ ಧರ್ಮಣ್ಣವ್ರ, ಅವ್ ಜುಮ್ಕಾದ್ರೂ ಒಂದ್ ನೆಮ್ಮದಿ ಸಿಕ್ಲಿ. ಒಳ್ಳೆಯವ್ರು ಕೊಟ್ಟು ಮದುವೆ ಮಾಡಪ್ಪ. ನಿನ್ನ ಅಂತಸ್ತಿ ತಕ್ಕನ ಕೊಟ್ಟು ಮದುವೆ ಮಾಡಪ್ಪ ಧರ್ಮಣ್ಣವ್ರ.
ಶಂಕರ್, ನೀನು ಮಾಡಿದ ತಪ್ಪನ್ನು ಮರೆತು ನಾನು ಬೇರೆಯವರಿಗೆ ದಾರಿ ಎರೆದುವ ಕೊಡುವ ಕಟಕ ನಾನಲ್ಲ. ಒಂದು ಹೆಣ್ಣು ಯಾರಿಂದ ಶೀಲ ಕಳ್ಕೊಳ್ತಾಳೋ ಅವಳ ಕೊರಳಿಗೆ ತಾಳಿ ಕಟ್ಟೋದು ಧರ್ಮ, ಅದು ನಮ್ಮ ಹಿಂದೂ ಧರ್ಮ. ಅದನ್ನ ಮರೆತು ಬೇರೆಯವರಿಗೆ ದಾರಿ ಎರೆದು ಕೊಟ್ರೆ ನಿನ್ನ ಹೆಸರಿನಲ್ಲಿ ಬೆಳೆಯುವ ಮಗುವಿಗೆ ನಾಳೆ ಇನ್ನೊಬ್ಬನ ತಂದೆಯಾಗಬೇಕೇ? ಅದರಲ್ಲಿ ಯಾವ ಅರ್ಥ ಸಿಗುತ್ತೆ ಹೇಳು?
ಅವಳೇ ನೀನ್ ಸ್ವಂತ ತಂಗಿ ಅಲ್ವಲ್ಲ?
ಅವಳು ನನ್ನ ಸಾಕು ತಂಗಿಯಾದರೂ ನನ್ನ ಒಡ ಹುಟ್ಟಿದ ತಂಗಿಗಿಂತ ಹೆಚ್ಚಾಗಿದ್ದಾಳೆ.
ಅದಕ್ಕೆ ನಾ ಏನ್ ಮಾಡುವಂತೀಯ? ಅದಕ್ಕೆ ನೀನೇ ಮದುವೆ ಆಗ್ಬಿಡು ಅವಳ.
ಏ ಶಂಕರ್, ನಾಲ್ಗೆ ಬಿಗಿ ಹಿಡಿದು ಮಾತಾಡು. ನೀನಲ್ದೆ ಬೇರೆ ಯಾರಾದ್ರೂ ಮಾತಾಡಿದ್ರೆ ತುಂಡ್ ತುಂಡಾಗಿ ಕತ್ತರಿಸಾಕ್ಬಿಡ್ತಿದ್ದೆ. ಮರ್ಯಾದಿಂದ ನನ್ನ ತಂಗಿನ ಮದುವೆ ಮಾಡ್ಕೊಂಡ್ರೆ ಸರಿ, ಇಲ್ಲ ನನ್ನ ಏನ್ ಮಾಡ್ತೀನ ನನಗೆ ಗೊತ್ತಿಲ್ಲ.
ಆಯ್ತು, ನಲಿಬೇಡ, ಸುಂದಿರಪ್ಪ, ನಾನೇ ಆಯ್ತೀನಿ. ಯಾಕೆ ಸುಮ್ಮನೆ ನುರ್ಲಿಯ? ನಾನು ಕುಡಿಯೋ ಕಣ ಬೇಕು, ಕೊಡ್ತೀಯಾ?
ಎಷ್ಟು ಬೇಕು ಕೇಳಲ್ಲ, ಕೊಡ್ತೀನಿ.
ಎಷ್ಟು ಬೇಕಾದ್ರೂ ಕೊಟ್ಬಿಟ್ಟಿಯಾ? ಒಸಿನೇ ಕೊಡು. ನಿನ್ ಜೋಬಿಲಿ ಎಷ್ಟದ ಅಷ್ಟು ಕೊಡ. ಸದ್ಯಕ್ಕೆ ನಿನ್ ಜೋಬಿಲಿ ಎಷ್ಟದ ಅಷ್ಟು ಕೊಡು. ಕೊಡಪ್ಪ.
ನಾಳೆನೆ ಮದುವೆ, ತಪ್ಪದೆ ಬರ್ಬೇಕು.
ಗ್ಯಾರಂಟಿ ಬರ್ತೀನಿ ಒತ್ರಣ.
ಇಲ್ಲ ಅಂದ್ರೆ ಗೊತ್ತು ತಾನೆ?
ವಾ ಓಕ.
ನಾನಿನ್ ಬರ್ಲಾ?
ಆ ರೆಡಿ ಹೋಯ್ತಾರು ಮಾ ಜನಗಳ. ಈ ಶಂಕರನಿಗೆ ಕುಡಿಯೋದ್ ಕಣ ಕೊಟ್ರೆ ಏನ್ ಬೇಕಾದ್ರೂ ಮಾಡ್ತೀನಿ. ಮಾ ಜನಗಳ, ಇಲ್ಲಿ ಕುಂತಿರುವಂತ ಜನಗಳೆಲ್ಲ ನಾಳಕ್ ಬದುಕ್ ಬಂದ್ಬಿಡ್ರಪ್ಪ. ನೆನ್ನೆ ದಿನ ಕೊಟ್ಟಿದ್ದಿ ತಾನೇ ಮುಯ್ಕವರ, ಎಲ್ಲ ಬಂದ್ಬಿಡ್ರಪ್ಪ, ತಪ್ಪಿಸ್ಬೇಡ್ರಿ. ಅರುಣಾದಾಯದಲ್ಲಿ ಮದುವೆ. ನಮ್ಮ ಹೊಸಟೇರ್ ಬಸವರಾಜ ಓದು ಬದುಕು ಬರಲ್ಲ, ಎರಡನೇ ಮದುಕು ಬಂದನ ಬರೋಲ್ಲ ನೋಡ್ತೀನಿ.
ಏನೋ ಏನಂದ?
ಬರ್ತೀನಿ, ಟಾಟಾ.
ಸಾರಾಯಿ ಶೀಶೆಯಲ್ಲಿ ನನ್ನ ದೇವಿ ಕಾಣುವಳು, ಸುಮಪಾನವೇ ಅವಳಾಗುತ್ತ ನನ್ನ ಜೀವ ಹೀರಿದಳು.
ಅವಮ್ಮ ಗಿರಿದಿನ ಕೊಡ್ಬೇಕಾಯ್ತು.
ಆಹಾ.